ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ರತ್ನವರ್ಮ, ಅಂದಿನ ವಿಜಯನಗರ ಕಾಲದ ಆಸ್ಥಾನದ ಸದಸ್ಯ. ನಾನು ನಿಮಗೆ ಹೇಳಲು ಹೊರಟಿರುವ ವಿಷಯವೇನೆಂದರೆ, ವಿಜಯನಗರ ಸಾಮ್ರಾಜ್ಯದ ಉಗಮ ಮತ್ತು ಅಂತ್ಯದ ಬಗ್ಗೆ ಸಣ್ಣದಾಗಿ ನಿಮಗೆ ತಿಳಿಸಿಕೊಡಲು ಬಂದಿದ್ದೇನೆ. ಬನ್ನಿ ಹಾಗಾದ್ರೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗಾದ್ರೆ ಬನ್ನಿ, ದಕ್ಷಿಣ ಭಾರತದ ಐತಿಹಾಸಿಕ ಸಾಮ್ರಾಜ್ಯವಾದ ಚಿನ್ನ ಬೆಳ್ಳಿ ರತ್ನಗಳನ್ನು ರಸ್ತೆ ಬದಿಯಲ್ಲಿ ಮಾರುತ್ತಿದ್ದಂತಹ ಸಾಮ್ರಾಜ್ಯ, ಭಾರತ ಕಂಡಂತ ಅತ್ಯಂತ ಪ್ರಸಿದ್ಧ ರಾಜ ಮನೆತನವಾದ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ನೀವು ನೋಡುತ್ತಿರುವ ಭಾರತದ ನಕ್ಷೆಯಲ್ಲಿ ದಕ್ಷಿಣ ಭಾರತದಲ್ಲಿ ಕರ್ನಾಟಕದ ತುಂಗಭದ್ರಾ ನದಿಯ ದಡದಲ್ಲಿರುವ ಹಂಪಿಯು ಒಂದಾನೊಂದು ಕಾಲದ ವಿಜಯನಗರ ಸಾಮ್ರಾಜ್ಯವಾಗಿತ್ತು. ನಂತರದ ಎರಡು ಶತಮಾನಗಳಲ್ಲಿ ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಎಲ್ಲಾ ಪ್ರದೇಶಗಳಲ್ಲಿ ಪ್ರಾಬಲ್ಯ ಸಾಧಿಸಿತು. ಬಹುಶಃ ಭಾರತೀಯ ಉಪಖಂಡದಲ್ಲಿ ಯಾವುದೇ ಶಕ್ತಿಗಿಂತ ಪ್ರಬಲವಾಗಿತ್ತು. ಆ ಕಾಲದಲ್ಲಿ ಸಾಮ್ರಾಜ್ಯವು ಇಂಡೋ ಗಂಗಾ ನದಿ ಬಯಲು ಪ್ರದೇಶದ ತುರ್ಕಿ ಸುಲ್ತಾನರ ಆಕ್ರಮಣದ ವಿರುದ್ಧ ಭದ್ರಕೋಟೆಯಂತೆ ಕಾರ್ಯನಿರ್ವಹಿಸಿತು. ಸತತ ಸ್ಪರ್ಧೆ ಮತ್ತು ಐದು ಡೆಕ್ಕನ್ ಸುಲ್ತಾನರುಗಳ ನಡುವೆ ಘರ್ಷಣೆಯನ್ನು ಮುಂದುವರೆಸಿ ಉತ್ತರಕ್ಕೆ ಡೆಕ್ಕನ್ನಲ್ಲಿ ನೆಲೆಗೊಂಡಿತು. ಇದು ದಕ್ಷಿಣ ಭಾರತದ ಭೂಶಕ್ತಿಯಾಗಿತ್ತು. ಸುಮಾರು ಒಂದು ಸಾವಿರದ ಐನೂರ ಹತ್ತರಲ್ಲಿ ಬಿಜಾಪುರ ಸುಲ್ತಾನ್ ಆಳ್ವಿಕೆಗೆ ಒಳಪಟ್ಟಿದ್ದ ಗೋವಾವನ್ನು ಪೋರ್ಚುಗೀಸರು ವಶಪಡಿಸಿಕೊಂಡರು. ಪ್ರಾಯಶಃ ವಿಜಯನಗರದ ಆಡಳಿತವು ಅನುಕರಣೀಯವಾದುದು. ಪೋರ್ಚುಗೀಸ್ ಮತ್ತು ವಿಜಯನಗರ ನಡುವಿನ ವಾಣಿಜ್ಯವು ಎರಡೂ ಕಡೆಗೂ ಬಹಳ ಮುಖ್ಯವಾಯಿತು. ಇದೆ. ಒರಿಸ್ಸಾಕ್ಕೆ ಹಿಂದೆ ಸೇರಿದ ಡೆಕ್ಕನ್ ಪೂರ್ವದ ಅಧೀನ ಪ್ರದೇಶಗಳನ್ನು ಕೃಷ್ಣದೇವರಾಯನು ವಶಪಡಿಸಿಕೊಂಡನು. ಸಾಮ್ರಾಜ್ಯದ ಅನೇಕ ಮಹತ್ವದ ಸ್ಮಾರಕಗಳು ಅವನ ಸಮಯದಲ್ಲಿ ನಿರ್ಮಾಣಗೊಂಡವು. ಇವುಗಳಲ್ಲಿ ಹಜಾರ ರಾಮ ದೇವಸ್ಥಾನ, ಕೃಷ್ಣ ದೇವಸ್ಥಾನ ಮತ್ತು ಉಗ್ರ ನರಸಿಂಹ ವಿಗ್ರಹಗಳು ಇವೆಲ್ಲವೂ ವಿಜಯನಗರದಲ್ಲಿವೆ. ಒಂದು ಸಾವಿರದ ಐನೂರ ನಲವತ್ತೆರಡರಲ್ಲಿ ಅಚ್ಯುತನು ಸದಾಶಿವರಾಯನಿಂದ ಅಧಿಕಾರ ಪಡೆದರು. ಅವರು ಅನಗತ್ಯವಾಗಿ ಡೆಕ್ಕನ್ ಸುಲ್ತಾನರುಗಳನ್ನು ಪ್ರಚೋದಿಸಿದನೆಂದು ತೋರುತ್ತದೆ. ಆದ್ದರಿಂದ ಅವರು ಅವನಿಗೆ ವಿರುದ್ಧವಾಗಿ ಮಿತ್ರರಾದರು. ಒಂದು ಸಾವಿರದ ಐನೂರ ಅರವತ್ತೈದರಲ್ಲಿ ತಾಳಿಕೋಟೆ ಯುದ್ಧದಲ್ಲಿ ವಿಜಯನಗರ ಸೇನೆಯು ಡೆಕ್ಕನ್ ಸುಲ್ತಾನರ ಒಕ್ಕೂಟದಿಂದ ರವಾನಿಸಲ್ಪಟ್ಟಿತು. ರಾಮರಾಯ ಅವರು ತಾಳಿಕೋಟೆ ಕದನದಲ್ಲಿ ಕೊಲ್ಲಲ್ಪಟ್ಟರು ಮತ್ತು ವಾರ್ಷಿಕವಾಗಿ ತೈಲ ಮತ್ತು ಕೆಂಪು ಬಣ್ಣದಿಂದ ಮುಚ್ಚಲ್ಪಟ್ಟ ಅವನ ತಲೆಯನ್ನು ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರವರೆಗೆ ಅಹಮದ್ನಗರದಲ್ಲಿ ಧಾರ್ಮಿಕ ಮಹಮದೀಯರಿಗೆ ಪ್ರದರ್ಶಿಸಲಾಯಿತು. ಇದರೊಂದಿಗೆ ಡೆಕ್ಕನ್ನಲ್ಲಿ ಕೊನೆಯ ಮಹತ್ವದ ಹಿಂದೂ ಸಾಮ್ರಾಜ್ಯವು ಅಂತ್ಯವಾಯಿತು. ತಿರುಮಲರಾಯ ಮಾತ್ರ ಏಕೈಕವಾಗಿ ಬದುಕುಳಿದವರು. ಅವರು ಉಳಿದ ನಿಧಿಯೊಂದಿಗೆ ಐನೂರ ಐವತ್ತು ಆನೆಗಳ ಮೇಲೆ ಪೆನುಕೊಂಡಕ್ಕೆ ಹೋದರು.
ವಿಜಯನಗರವನ್ನು, ಅದರಲ್ಲೂ ವಿಶೇಷವಾಗಿ ಆಂಧ್ರಪ್ರದೇಶದಲ್ಲಿ ಸಂಸ್ಕೃತಿ ಮತ್ತು ಕಲಿಕೆಯ ಸುವರ್ಣಯುಗವೆಂದು ಪರಿಗಣಿಸಲಾಗಿದೆ. ಇದು ವಿಜಯನಗರ ಸಾಮ್ರಾಜ್ಯದ ಶಕ್ತಿಯ ತುಟ್ಟತುದಿಯಲ್ಲಿ ಇದ್ದ ಸಮಯ. ಇದೇ ಸಮಯದಲ್ಲಿ ಅದು ಕಾಲಕಾಲಕ್ಕೆ ಉತ್ತರ ದಖನ್ ಪ್ರದೇಶದಲ್ಲಿ ಇದ್ದು ಒಟ್ಟಾಗಿ ದಖನ್ ಸುಲ್ತಾನೇಟ್ ಅಥವಾ ಬಹಮನಿ ಎಂದು ಕರೆಯಲ್ಪಟ್ಟ ಮುಸ್ಲಿಂ ರಾಜ್ಯಗಳೊಂದಿಗೆ ಘಟ್ಟಿಸುತ್ತಿತ್ತು. ಒಂದು ಸಾವಿರದ ಐನೂರ ಅರವತ್ತೈದು ರಲ್ಲಿ ನಗರ ಅಂತಿಮವಾಗಿ ಈ ಸುಲ್ತಾನೇಟ್ಗಳ ಮೈತ್ರಿತ್ವಕ್ಕೆ ಸೋತಿತು ಮತ್ತು ರಾಜಧಾನಿಯನ್ನು ವಶಪಡಿಸಿಕೊಳ್ಳಲಾಯಿತು. ಹೀಗೆ ವಿಜಯನಗರ ಸಾಮ್ರಾಜ್ಯ ಸುಲ್ತಾನರ ದಾಳಿಗೆ ನಲುಗಿ ಸೋತಿತು. ಇದಿಷ್ಟು ಸಣ್ಣದಾದ ಮಾಹಿತಿ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ. ಇದೇ ರೀತಿ ಹೆಚ್ಚು ಹಲವು ಮಾಹಿತಿಗಳನ್ನು ತೆಗೆದುಕೊಂಡು ಮತ್ತೆ ನಾನು ಬರುತ್ತೇನೆ. ಅಲ್ಲಿಯವರೆಗೂ ನೋಡ್ತಾ ಇರಿ R G M creation world Kannada YouTube channel ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಎಂದು ಹೇಳುತ್ತಾ ಈ ಒಂದು ಮಾಹಿತಿಯನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು, ಶುಭ ದಿನ.